ಅಣ್ಣ ಅಣ್ಣ ಬಂದ್ರಣ್ಣ, ಅಣ್ಣ ನೀವು ಬಂದ್ರೆ ಭಯ ಆಗತ್ತಣ್ಣ. ನವಾಜ್ ಹೇಗಿದ್ಯಾ ನವಾಜ್? ಕಾಣೆ ಆಗ್ಬಿಟ್ಟಿದ್ಯಾ ಅಂತ ಎಲ್ರು ಬೇಜಾರ್ ಮಾಡ್ಕೋತಾರೆ. ಯಾಕೆ ಎಲ್ಲೋಗಿದ್ದೆ ಇಷ್ಟು ದಿನ?
ಅದು ಹೇಳ್ತಾರಲ್ಲ, ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತ ಅಂದ್ಬಿಟ್ಟು ಹುಡ್ಕಾಡಕ್ ಹೋಗ್ಬೇಡಿ, 100% ಎಲ್ರಿಗೂ ಕಾಣಿಸೋ ತರ ಬರ್ತೀವಿ.
ನನಗೆ ಕಾಡಲ್ಲಿ ಸಿಕ್ಕಿದ್ರು, ಅದಕ್ಕೆ ಕಳ್ದೋಗ್ಬಿಟ್ಟಿದ್ರಲ್ಲ.
ಮೂರ್ ಮೂರು ಮೂರ್ ಸೌತ್ ಇಂಡಿಯಾನ ಇಲ್ಲೇ
ಆಡ್ತಾನಲ್ಲ ಇವನು, ಏನ್ ಮಾಡೋಣ ಹೇಳಿ ಇವನ್ಗೆ.
ಅವ್ನ ಅಷ್ಟೇ ಅಲ್ಲ, ಅವನ ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್, ಹುಡ್ದಾಗಿಂದ ಹಂಗೆ ಅವನ್ ಏನ್ ಮಾಡ್ತೀರಾ?
ಬೈ ಬರ್ತೆ ನಾವು ಹೆಂಗೆ ಗೊತ್ತಲ್ಲ.
So yes, jungle boogie game show ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ತುಂಬಾ ಗೇಮ್ ಶೋಸ್ ನೋಡಿದೀವಿ, ತುಂಬಾ ಮಾಡಿದೀವಿ. ಬಟ್ ಈ ತರ ಒಂದು ಇದು ಪ್ಯಾನ್ ಇಂಡಿಯಾ ಗೇಮ್ ಶೋ ಅಂತ ಅನ್ಬೋದು. ಪ್ರತಿಯೊಬ್ರು ಎಲ್ಲಾ ಕಡೆಯಿಂದನೂ ಹಾಕೊಂಡು, ಸೊ ಎಲ್ಲಾರನ್ನು ಕಂಟೆಸ್ಟೆಂಟ್ಸ್ ಹಾಕೊಂಡು ತುಂಬಾ ಚೆನ್ನಾಗಿ ಬರ್ತಿದೆ. ತುಂಬಾ ಒಳ್ಳೆ ಒಂದು ಡೈರೆಕ್ಟರ್ ತಲೆಗೆ ಮೆಚ್ಕೋಬೇಕು, ತುಂಬಾ ಒಳ್ಳೆ ಕಾನ್ಸೆಪ್ಟು, ತುಂಬಾ ಒಳ್ಳೆ ನೇಮ್ ಆಗುತ್ತೆ ಇದು ಶೋ ಅಂತ ಅಂದ್ಬಿಟ್ಟು ಅಂತ ಇದ್ದೀನಿ.
ಓಕೆ, ಒಳ್ಳೆ ನೇಮ್ ಆಗುತ್ತೆ ಅದು. ನಿನ್ ಸ್ಟೈಲಲ್ಲಿ ಒಂದ್ ಒಳ್ಳೆ ಲೈನ್ಸ್ ಬಂದ್ರೆ ಇನ್ನೂ ಸಖತ್ತಾಗಿ ಹಿಟ್ಟಾಗ್ಬಿಡುತ್ತೆ. ಸೊ ಒಂದ್ ಒಳ್ಳೆ ಬರ್ಲಿ, ಲೈನ್ಸ್ ಬರ್ಲಿ.
ಅಣ್ಣ, ಕಡಿಮೆ ಬಜೆಟ್ ಅಲ್ಲಿ ಎಲ್ಲರೂ ತಿಂತಾರೆ ಮ್ಯಾಗಿ. ಕಡಿಮೆ ಬಜೆಟ್ ಅಲ್ಲಿ ಹೊಟ್ಟೆ ತುಂಬಬೇಕಂದ್ರೆ ಎಲ್ಲರೂ ತಿಂತಾರೆ ಮ್ಯಾಗಿ. ಆದ್ರೆ ನೋಡೋ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಶೋ ನಮ್ ಜಂಗಲ್ ಬೋಗಿ. ಸೊ ಪ್ರತಿಯೊಬ್ಬರನ್ನು ನೋಡಿ.
ಹೆಂಗೋ ಇದೆಲ್ಲ ಕ್ರೇಜಿ ಕ್ರೇಜಿ. ನೋಡ್, ನಾನು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ನೀನ್ ಯಾಕೆ ನನ್ ಮೇಲೂ ಒಂದೆರಡು ಲೈನ್ ಹೇಳ್ಬಾರ್ದು?
ನಿಮ್ ಬಗ್ಗೆ ಏನ್ ಹೇಳೋದು, ಇವತ್ತಿನವರೆಗೂ ನಾನು ಎಕ್ಸಾಮ್ ಅಲ್ಲಿ ಬಂದಿಲ್ಲ, ಮಾರ್ಕ್ಸ್ ಫುಲ್ಲು. ಆದ್ರೆ ನಮ್ ದಿವ್ಯಾ ವಸಂತ್ ಅವ್ರು ಯಾವತ್ತಿದ್ರು ಫುಲ್ಲು ಬ್ಯೂಟಿಫುಲ್ಲು.
ಓ
ಏ ಅಣ್ಣ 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 ಇಲ್ಲೇ ಅವ್ರೆ, ಆಮೇಲೆ ಕೊಡ್ತಾರೆ ನಿಮಗೆ ಶಾಟು ಹೋಯ್ತೆ ಹರಿಶ್ಚಂದ್ರ ಘಾಟು.
ಅರೆ ಮದ್ವೆ ಅದೇ ಅದಕ್ಕೆ ಬನ್ನಿ ಬನ್ನಿ ಬನ್ರಿ. ಏ ಗುರಾಯಿಸಿದ್ರೆ ಏನು, ನಾವು ಮುಂಚೆಯಿಂದ ಪರಿಚಯ, ಫ್ರೆಂಡ್ಸು ನಾವೆಲ್ಲ.
ಏ ಯಾವಾಗ ಫ್ರೆಂಡ್ಸು ನೀನು? ಯಾವ ಫ್ರೆಂಡ್
ಏಯ್, ಈಗ ನವಾಜ್ನ ಕರ್ಕೊಂಡ್ ಹೋಗ್ಬಿಟ್ಟು ಜಂಗಲ್ ಒಳಗ್ ಬಿಟ್ಬಿಡ್ತೀವಪ್ಪ, ಆಯ್ತಾ? ಅಲ್ಲಿ ಒಂದೇ ಒಂದು ಹುಡುಗಿ ಬಿಟ್ಟಿರ್ತೀವಿ, ಅದು ಕಾಡ್ ಹುಡುಗಿ, ಓಕೆನಾ?
ಅಷ್ಟೇ ಆ ಹುಡುಗಿ,
ಓಕೆನಾ?
ಹುಡುಗಿ ಆದ್ರೆ ಸಾಕು, ಯಾವ ಎಲ್ಲಿರೋ
ಅಷ್ಟೇ ಆ ಹುಡುಗಿ. ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ನಾನು ಹೇಳ್ತೀನಿ. ಅವನು ನವಾಜ್ ಅಷ್ಟೇ.
ಒಂದ್ 3 ತಿಂಗಳು ಬಿಟ್ಟಿರ್ತೀವಪ್ಪ.
ನವಾಜ್ ಮದ್ವೆ ಆಗಿಲ್ಲಲ್ಲ ಮಚ್ಚ, ನೆಕ್ಸ್ಟ್ ಕಾಡು ಹಾ ಹೂ ಹಾ ಅನ್ನೋರ್ಲೆ ಮದ್ವೆ ಆಗ್ಬಿಡ್ತಾನೆ ಅವನು. ಓಯ್ ಇನ್ನೊಂದು ನವಾಜ್, ನಿನ್ಗೆ ಏನೇನು ಮಚ್ಚ ತಿನ್ಬೇಕಂತ ಆಸೆ? ನನ್ಗಿಂತ ಭಯಂಕರವಾಗಿ ಇವ್ನಿಗೆ ತಿನ್ನೋದ್ರ ಮೇಲೆ ಆಸೆ.
ತಿನ್ನೋದ್ರ ಅದಕ್ಕೆ ಕೇಳ್ತಿದ್ದೆ.
ಫಸ್ಟ್ ಇವನು ಇಂಡಸ್ಟ್ರಿಗೆ ಬರಕ್ ಮುಂಚೆ ಅಗೋರಿ ಆಗ್ಬೇಕು ಅಂತ ಇದ್ದ. ಯಾಕೆ ಕೇಳ್ರಿ ಕೇಳ್ರಿ ಅವನಿ.
ಯಾಕೋ ಯಾಕೋ ಯಾಕೆ ಅಗೋರಿ ಆಗ್ಬೇಕಂತಿದ್ದೆ?
ಏನಿಲ್ಲ, ಅಗೋರಿ ಆಗ್ಬೇಕಂತ ಇದೆ ಅಷ್ಟೇ. ಗೊತ್ತಿಲ್ಲ ನನಗೆ ಏನಂತ ವಿಷಯ.
ಏನ್ ಹೇಳು, ಏನ್ ಹೇಳು,
ಅಗೋರಿ ಆಗ್ಬೇಕು, ಬಾಬಾಗಳ ತರ ಸಾಧುಗಳ ತರ ನಾನು ಇರ್ಬೇಕು,
ಯಾಕೆ ಯಾಕೆ?
ಎಲ್ರಿಗೂ ತಪಸ್ ಮಾಡು.
ಎಲ್ಲಾರ್ ಚಿಂತೆ ಬಿಡ್ಬೇಕು, ಎಲ್ಲಾರ್ ಚಿಂತೆ ಬಿಟ್ಬಿಡ್ಬೇಕು, ಆರಾಮಾಗಿರ್ಬೇಕು, ಸಿಕ್ಕಿದ್ ಪಕ್ಕಿದ್ ತಿನ್ಕೊಂಡು ಅಂತ ಇದ್ದೆ ಅಷ್ಟೇ. ಅಷ್ಟೇ.
ಹಂಗೆ ಓಕೆ. ಸೊ ಅದೇ ನಾನು ಕಂಪ್ಲೀಟ್ ಮಾಡಿಲ್ಲ, ಅವಾಗ್ಲೇ ನೀನು ಓಡೋಗ್ತಿದ್ದೆ. ಆ ಹುಡುಗಿಗ್ ಬರೀ ಕುಕ್ ಮಾಡಕ್ ಬರೋದು ಹಲ್ಲಿ, ಜಿರ್ಲೆ, ಈ ಹೆಗಣ, ಆಮೇಲೆ ಹಕ್ಕಿ ಗಿಕ್ಕಿ ಅವಷ್ಟೇ ಕುಕ್ ಮಾಡಕ್ ಬರುತ್ತೆ. ಏನ್ ಮಾಡ್ತೀಯ ನೀನು?
ಹೊಟ್ಟೆ ತುಂಬಾಕ್ ಏನಿದ್ರೆ ಏನು, ತಿಂದ್ರೆ ಸಾಕು, ಅವ್ರು ಮಾಡ್ಕೊಟ್ರೆ ಸಾಕು, ತಿನ್ನೋದೇ ಅಷ್ಟೇ. ಕಣ್ ಮುಚ್ಕೊಂಡು ಮೂಗ್ ಮುಚ್ಕೊಂಡು ತಿನ್ಬಿಡೋದು.
ತಿನ್ಬಿಡೋದು. ಸೊ ಇರ್ತೀಯ ನೀನ್ ಕಾಡಲ್ಲಿ ಅಷ್ಟ್ ದಿನ?
ನೋಡೋಣ ಅಲ್ಲ, ಇವಾಗ ಬಂದಿದೀವಿ ಶೋಗೆ, ಏನಾಗುತ್ತೆ ಅಂತ ಅಂದ್ಬಿಟ್ಟು ನೋಡ್ಬೇಕು. ಬಟ್ ಕಷ್ಟ ಕಾಡಲ್ಲೆಲ್ಲ, ಇವಾಗ ನಮ್ಗೆ ಇಲ್ಲಿ ಸಿಟಿಯಲ್ಲೇ ಇರಕ್ ಆಗಲ್ಲ, ಇನ್ ಕಾಡಲ್ಲೆಲ್ಲ ಅಂದ್ರೆ ತುಂಬಾ ಕಷ್ಟ. ನೈಟ್ ಹೊತ್ತೋಗಿ ಮುಚ್ಚಿರೋ ಅಂಗಡಿಗಳನ್ನ ತೆಗ್ಸೋ ಕ್ಯಾಟಗರಿ ನಮ್ದು. ಇನ್ ಅಂಗಡಿಗಳೇ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ? ಸೊ ನೋಡೋಣ ಅಲ್ಲ.
ಸೊ ಏನ್ ಮಿಸ್ ಮಾಡ್ಕೋತೀಯ ನೀನು ಕಾಡ್ಗೆ ಹೋಗ್ಬಿಟ್ರೆ ಬೆಂಗಳೂರಿನಲ್ಲಿ?
ಅದೇ ಅಲ್ಲ ಫಸ್ಟ್. ಇನ್ನೇನು ಇನ್ ಫ್ರೆಂಡ್ಸು ಅಲ್ಲಿ ಅವ್ರೇನೋ ಅವರು ಬರ್ತಾರಲ್ಲ ಜೊತೆಯಲ್ಲಿ, ಅವಾಗ ಓಕೆ ರೆಡಿ ಮಾಡ್ಕೊಡ್ಬೇಕಲ್ಲ.
ಮಚ್ಚ, ಚಕ್ಕೆ ಲವಂಗ ಎಲ್ಲ ಸಿಗುತ್ತಾ ಅಲ್ಲಿ?
ಅದಾದ್ಮೇಲೆ ಫ್ರೆಂಡ್ಸು ಮೈನ್ ಫ್ಯಾಮಿಲಿ ಅಲ್ಲ. ಇವಾಗ ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ಎಲ್ಲೇ ಎಷ್ಟೇ ಕಷ್ಟಪಟ್ಟರು, ಎಲ್ಲೇ ಹೋಗಿ ಕೆಲಸ ಮಾಡಿದ್ರು, ಕೊನೆಗೆ ಇವಾಗ ಅಪ್ಪ ಅಮ್ಮನ ಹತ್ರನೇ ಹೋಗ್ಬೇಕು. ಯಾಕಂದ್ರೆ ಅದೊಂದು ಅಲ್ಲಿ ಹೋದ್ರೇನೆ ಒಂಥರ ನೆಮ್ಮದಿ, ತೃಪ್ತಿ. ಸೊ ಅದು ಸಿಗಾಗ ಈ ಥರ ಮೀಟ್ ಆಗಲ್ಲ ಅಂದ್ರೆ ಒಂಥರ ಬೇಜಾರಲ್ಲ ಅಷ್ಟೇ.
ಓಕೆ, ಸೊ ಎಸ್, ನೋಡಿದ್ರಲ್ಲ ನವಾಜ್ಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ, ಅವನೇನೆಲ್ಲ ಮಿಸ್ ಮಾಡ್ಕೋತಾನೆ ಅಂತ. So super, all the best.
ಈಗ ನೀನೊಂದ್ ಕ್ವಶನ್ ಕೇಳಿ ನವಾಜ್, ನಿಮ್ಮನ್ ಬಿಟ್ರೆ ನೀವೇನ್ ಮಾಡ್ತೀರಾ ಅಂತ.
So ಚೆನ್ನಾಗಿ ಮಾಡ್ರಿ.
ಮೇಕಪ್ ಎಲ್ಲ ಹಾಕೋದು
ಏನು
ಹೌದೌದು.
ಹೆಂಗೆ?
ಇವಾಗ ನೀವು ಇವಾಗ ತಾನೇ ಹೊಸದಾಗಿ ಮದುವೆ ಆಗಿದೆ, ಮನೆಯಲ್ಲಿದ್ದು ಖುಷಿ ಖುಷಿಯಾಗಿರೋದ್ ಬಿಟ್ಟು ನೀವೆಲ್ಲ ಏನಕ್ಕೆ ಕಾಡಿಗೆ ಬರ್ತಿದ್ದೀರಾ?
ನಮ್ ಕಾಡಲ್ಲಿ ನೆಮ್ಮದಿ ಸಿಗ್ಬೋದು ಅಂತ. ಈ ಏನಾದ್ರು ಈ ಸಿಟಿ ನನಗೆ ಬೇಜಾರಾಗ್ಬಿಟ್ಟಿದೆ. ಬೆಂಗಳೂರು ಬೆಂಗಳೂರು ನನಗೆ ಇಷ್ಟ ಆಗ್ತಾ ಇಲ್ಲ, ವರ್ಸ್ಟ್ ಆಗ್ಬಿಟ್ಟಿದೆ ಬೆಂಗಳೂರು, ಓಕೆನಾ?
ಅಲ್ಲ ಅಲ್ಲ ಅಣ್ಣ, ಇವರು ಮನೇಲಿದ್ದಾಗ ಡಬಲ್ ಕೋಟಿಂಗ್.
ಸೊ ಇಲ್ಲಿ ನಮ್ಗೆ ಟ್ರಾಫಿಕ್ ಜಾಮು, ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ಎಲ್ಲದ್ರದ್ದು ಹೈ ಪ್ರೈಸು, ದುಡಿಯೋದಿಷ್ಟು ಖರ್ಚು ಮಾಡೋದಿಷ್ಟು, ಅದಕ್ಕೆ ಕಾಡಲ್ಲಿದ್ರೆ ಆರಾಮಾಗಿರ್ಬೋದು ಅಂತ.
ಇರಿ ಇರೋ ಮಚ್ಚ, ಅದೇ ಅದೇ ಇಲ್ಲಿ ಕೇಳಿ, ಇಲ್ಲಿ ಅದಕ್ಕೆ ಅಲ್ವಾ ಎಕ್ಸ್ಪೀರಿಯನ್ಸ್ ಅಷ್ಟು ಉದ್ದ ಐತೆ.
ಮಚ ಪಕ್ಕ ಆಂಕರ್ ಮಚ, ಪಕ್ಕ ಪರ್ಫೆಕ್ಟ್ ಆಂಕರ್, ಪಕ್ಕ ಪಕ್ಕ ಆಂಕರ್.
ಇಲ್ಲಿ ಕೇಳ್ರಿ, ನೀವು ಕಾಡಿಗೆ ಹೋದ್ರೆ ಹೆಂಗ್ ಮೇಕಪ್ ಎಲ್ಲ ಮಾಡ್ತೀರಾ?
ನಾನ್ ಮೇಕಪ್ಪೇ ಮಾಡಲ್ಲ, I am natural beauty ನಾನು.
ಅಯ್ಯೋ ಇವಾಗ್ಲೇ ಇರಿ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
Bye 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 bye.
ಏ ಮಾಡ್ತಾ.
ಇದು ಬ್ಲ್ಯಾಕ್ ಕಲರ್, ಹಿಂಗ್ ಉಜ್ಜಿದ್ರೆ ಎಲ್ಲ ವೈಟ್ ಕಲರ್ ಆಗೋಗುತ್ತೆ. ಡಬಲ್ ಕೋಟಿಂಗ್ ಎಲ್ಲ ಮೂರ್ ಮೂರ್ ಅವರ್ ಬೇಕು ಇವ್ರುಗಳು ಮೇಕಪ್ ಮಾಡಕ್ಕೆ. ನಾವ್ರ
ಓಕೆ,
ಮಚ ಅಲ್ಲಿ ನೋಡ್ತಾರೋ, ಅಟ್ಟಾಡ್ಸ್ಕೊಂಡ್ ಬರ್ತಾರೋ.
ಹಿಂಗ್ ಹಾಕೊಂಡ್ ಹಿಂಗ್ ಬಂದ್ಬಿಡ್ತೀವಿ. ಅಣ್ಣ, ನಾವು ನೀವೆಲ್ಲ ನಿಮ್ಮನ್ನ ನೋಡ್ತಾ ಇದ್ದೆ ಅಣ್ಣ.
ಪ್ರತಿಯೊಬ್ರು ಶೋ ನೋಡಿ, ಅಂದ್ರೆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಶೋದು, ಒಳ್ಳೆ ಕಾನ್ಸೆಪ್ಟು, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ.
ಹೌದು,
ಏನಂದ್ರೆ ಇಷ್ಟು ದಿವಸ ನೀವು ನೋಡಿರೋದು, ಇವಾಗ ನಾವು ತುಂಬಾ ಶೋಗಳು ನೋಡಿದೀವಿ. ಅಂದ್ರೆ ನಾವೇ ಈ ನಮ್ಮ ಕರ್ನಾಟಕದವರು, ಇಲ್ಲಾಂದ್ರೆ ಬೇರೆ ಕಡೆ ಶೋ ಅಲ್ಲಿ ಇವಾಗ ತಮಿಳ್ನಾಡಲ್ಲಿ ಅಲ್ಲಿ ನಡೆಯೋ ಶೋ. ಬಟ್ ಇದೇಂಗಂದ್ರೆ ನಮ್ಮ ಸೌತ್ ಇಂಡಿಯನ್ ಇರೋ ಮತ್ತೆ ಹಿಂದಿಯಿಂದನೂ ಅಷ್ಟೇ. ಸೊ ಒಂಥರ ಪ್ಯಾನ್ ಇಂಡಿಯಾ ಶೋ ಅಂತ, ಪ್ಯಾನ್ ಇಂಡಿಯಾ ಶೋ ಅನ್ಬೋದಲ್ಲ, ಪ್ಯಾನ್ ಇಂಡಿಯಾ ಶೋನೇ ಇದು.
ಪ್ಯಾನ್ ಇಂಡಿಯಾ ಶೋ. ಸೊ ಈ ಕಂಟೆಸ್ಟೆಂಟ್ಸ್ಗೆ ನಿನ್ಗೆ ಜೊತೆಗಿರುವಂತ ಕೋ ಕಂಟೆಸ್ಟೆಂಟ್ಸ್ಗಳು ಹೆಂಗಿರ್ಬೇಕು ಅಂದ್ರೆ, ನಿನ್ ಟೀಮಲ್ಲಿರೋ ಹುಡುಗಿ ಯಾವ ತರ ಇರ್ಬೇಕಂತ ಆಸೆ ಇದೆ?
ಹುಡುಗಿ ಎಲ್ಲ
ಹುಡುಗಿ ಕಂಟೆಸ್ಟೆಂಟ್ಸ್ ಹೆಂಗಿರ್ಬೇಕು?
ಶಕ್ತಿಶಾಲಿ ಆಗಿರ್ಬೇಕು, ಸುಂದರವಾಗಿರ್ಬೇಕು,
ಆಮೇಲೆ ಅದು ಮೈನು.
ಸುಂದರವಾಗಿರ್ಬೇಕು, ಮತ್ತೆ ಅದಲ್ಲ ಫ್ರೆಂಡ್ಲಿ ಆಗಿ ಎಲ್ಲ ವಿಡಿಯೋ ಆಗಿರ್ಬೇಕಪ್ಪ. ಇಲ್ಲ ಅಂದ್ರೆ ಏನ್ ಪ್ರಯೋಜನ?
ಗ್ಯಾಪಲ್ಲಿ ಪಟಾಸ್ಕೊಂಡ್ಬಿಡ್ತೀಯ ಹಂಗೆ.
ಏನಾದ ಅದೆಲ್ಲ ಸಪ್ರೇಟ್ ಅಲ್ಲ.
Okay friends, so yes, Jungle Boogie game energy ಅಂದ್ರೆ ಟೀಮ್ ಎನರ್ಜಿಯನ್ನ ನೋಡಿದ್ರಿ ಅಲ್ವಾ ಹೇಗಿದೆ ಅಂತ ಹೇಳಿ. ಸಖತ್ತಾಗಿ ಮೂಡಿ ಬರಲಿದೆ Jungle Boogie game show, pan India game show. ನಮ್ಮ ಕಾಂತಾರ ಹೇಗೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಹಿಟ್ ಆಯ್ತು, ಹಂಗೆ ಜಂಗಲ್ ಬೂಗಿ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಸೌಂಡ್ ಮಾಡೋದಕ್ಕೆ ಈಗ ರೆಡಿ ಆಗ್ತದೆ. ಸೊ ಕಂಟೆಸ್ಟೆಂಟ್ಸ್ಗಳಿಗೆ ಆಡಿಷನ್ ಕೂಡ ಮಾಡ್ತಾ ಇದ್ದಾರೆ, ಜೊತೆಗೆ ಪ್ರೊಮೋ ಶೂಟ್ ಕೂಡ ಆಗ್ತಾ ಇದೆ. ಸೊ ಇದೇ ತರ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳಿಗಾಗಿ ನೀವು ನೋಡ್ತಾ ಇರ್ಬೇಕು ಸ್ಪೀಡ್ ನ್ಯೂಸ್ ಕನ್ನಡನ. ಸೊ ನಾನು ನಿಮ್ಮ ದಿವ್ಯಾ ವಸಂತ.
ಇವ್ರದ್ದು ಇಲ್ಲಿ ಹೇಳ್ತಿದ್ದೆ.